ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ 15 ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900221814.
ಒಳಗೆ 50 ವರ್ಷಗಳಿಂದ ಕನಸಾಗಿದ್ದಂಥ ಶ್ರೀ ಪ್ರಸನ್ನ ವೆಂಕಟರಮಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಬಹಳ ವರ್ಷಗಳಿಂದ 50 ವರ್ಷಗಳಿಂದ ಬೇಡಿಕೆ ಆಗಿದ್ದ
ಶಂಕುಸ್ಥಾಪನೆ.
ರಾಜಗೋಪುರದ ಪ್ರತಿಷ್ಠಾಪನೆ ಬಗ್ಗೆ ಸಂಕಲ್ಪ ಮಾಡಿದ್ದೀನಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಭಕ್ತರು ಎಷ್ಟು ವರ್ಷಗಳ ಕಾಲ, 100 ವರ್ಷಗಳ ಕಾಲ ಸೇವೆಯನ್ನ ಮಾಡ್ಕೊಂಡು ಬಂದಿರುವಂತ ಎಲ್ಲಾ ಸೇವಾಕರ್ತರನ್ನು, ಯಾರ್ಯಾರು ದೇವ್ರ ಸೇವೆ ಮಾಡ್ಕೊಂಡು ಬರ್ತಾ ಇದ್ರು ಎಲ್ಲಾ ಸೇವಾಕರ್ತರನ್ನು, ಭಕ್ತರನ್ನು, ವಿಶೇಷವಾಗಿ ಎಲ್ಲಾ ಮುಖಂಡರನ್ನು ಕೂಡ ಪಕ್ಷಾತೀತವಾಗಿ ನಾನು ಇದು ಒಂದು ಪೂಜೆಗೆ ಕರಿತಾ ಇದ್ದೀನಿ. ನಾಳೆ 10 ಗಂಟೆ 10:30ಗೆ ಪೂಜೆ ಇದೆ. ಆ ಪೂಜೆಗೆ ಬಂದು ಅವರ ಅಮೂಲ್ಯವಾಗಿರುವಂತ ಸಲಹೆಗಳನ್ನ, ಸೂಚನೆಗಳನ್ನ ಕೊಡಬೇಕು. ಬಹಳ ವರ್ಷಗಳ ಕನಸಾಗಿತ್ತು ರಾಜಗೋಪುರ. ಅದಕ್ಕೆ ನಾವು ಅನುದಾನನ ಬಿಡುಗಡೆ ಮಾಡಿಸಿದೀನಿ. ಅದನ್ನ ಯಾವ ರೀತಿ ರೂಪುರೇಷೆಗಳಿರ್ಬೇಕು ಅನ್ನುವಂಥದ್ದು ಅದೊಂದು ಸಂಕಲ್ಪ ಮಾಡಿ ಅದನ್ನ ಯಶಸ್ವಿ ಮಾಡೋದಕ್ಕೋಸ್ಕರ ಈ ಭಾಗದಲ್ಲಿರುವಂತ ಎಲ್ಲ ಮುಖಂಡರು, ಭಕ್ತಾದಿಗಳು ಎಲ್ಲರೂ ಕೂಡ, ಭಕ್ತಾದಿಗಳು ಕೂಡ, ಮತ್ತೆ ದೇವರ ಸೇವೆಯನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತವ್ರನ್ನ ಕೂಡ ನಾನು ಇದೊಂದು ವೇದಿಕೆಗೆ ಮತ್ತೆ ಪೂಜೆಗೆ ಕರೀತಾ ಇದ್ದೀನಿ.
ಸಂಘ ಸಂಸ್ಥೆ.
ಬಂದು ಅವರ ಅಮೂಲ್ಯವಾಗಿರುವಂತ ಸಲಹೆಗಳನ್ನ ಕೊಡ್ಬೇಕು ರಾಜಗೋಪುರ ವಿಚಾರವಾಗಿ. ಮತ್ತೆ ದೇವಸ್ಥಾನದ ಇದೊಂದು ರಾಜಗೋಪುರದ ಒಂದು ಕನಸು, ಆ ಕನಸನ್ನ ನನಸು ಮಾಡ್ಬೇಕು ಅಂತಂದ್ರೆ ನನಗೆ ಸಲಹೆ ಸೂಚನೆಗಳ ಅವಶ್ಯಕತೆ ಇದೆ, ಹಿರಿಯರ ಮಾರ್ಗದರ್ಶನ ಇದೆ, ದೇವ್ರ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಬೇಕು ಅನ್ನುವಂತ ಒಂದು ಕನಸು, ಆಲೋಚನೆ, ಚಿಂತನೆ ನನ್ನಲ್ಲಿದೆ. ಅದು ಒಂದ್ ಕಾರಣದಿಂದ ನಾಳೆ ಎಲ್ಲಾರನ್ನೂ ಪೂಜೆಗೆ ಕರೆದಿದ್ದೀನಿ, ಬರ್ಬೇಕು ಅಂತ ನಾನು ಎಲ್ಲಾರನ್ನೂ ಕೂಡ ನನ್ನ ಸಹೃದಯದಿಂದ, ಒಳ್ಳೆ ಮನಸ್ಸಿಂದ ದೇವ್ರ ಕೆಲಸನ ನಾವು ಮಾಡ್ಬೇಕು ಎಲ್ಲಾರು ಸೇರಿ ಅನ್ನುವಂತ ಒಂದು ಕಳಕಳಿಯಿಂದ ಎಲ್ಲಾರನ್ನೂ ನಾನು ಕರೀತಾ ಇದ್ದೀನಿ. ಪಕ್ಷ ಭೇದ ಮರೆತು ದೇವ್ರ ಕೆಲಸವನ್ನ ಮಾಡೋಣ, ಶ್ರದ್ಧೆಯಿಂದ ಮಾಡೋಣ ಅಂತ ನಾನು ಎಲ್ಲಾರನ್ನೂ ಕರೀತಾ ಇದ್ದೀನಿ.
ಮೇಡಮ್, ಆಲ್ರೆಡಿ ನಮ್ಮ ಮಾಹಿತಿ ಇದೆ ನಮಗೆ. 100 ಅಡಿ ರಾಜಗೋಪುರ ಅಂತ ಮಾಹಿತಿ ಇದೆ.
ವಾಸ್ತು ಪ್ರಕಾರ.
ರಾಜಗೋಪುರ ದೇವರ ಸನ್ನಿಧಿಯಲ್ಲಿ ಅಲ್ಲಿಗೆ ಯೋಗ್ಯವಾಗಿ ಹೇಗಿರ್ಬೇಕು ಅನ್ನುವಂಥದ್ದಕ್ಕೆ ನಾವು ಸರ್ಕಾರದಿಂದ ಅನುದಾನನ ತಂದಿರುವಂತದ್ದು ಸತ್ಯ. ರಾಜಗೋಪುರ ಮಾಡ್ಬೇಕನ್ನುವಂಥದ್ದು ಅದು ಒಂದು ಶ್ರದ್ಧೆ ನಮ್ಮಲ್ಲಿ ಬಂದಿದೆ. ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು ಅಂತ ಇದ್ದಾರೆ. ಈ 20-30 ವರ್ಷಗಳಲ್ಲಿ ಪ್ರಯತ್ನ ಕೂಡ ಮಾಡಿದ್ದಾರೆ, ಆದ್ರೆ ಯಶಸ್ವಿ ಆಗಕ್ ಆಗ್ಲಿಲ್ಲ.
ಆದ್ರೆ ನಾನು ಅದನ್ನ ಯಶಸ್ವಿ ಮಾಡ್ಬೇಕು. ಅದು ಯಶಸ್ವಿ ಮಾಡುವಂತ ಸಂಕಲ್ಪ ನಾನು ಇಟ್ಕೊಂಡಿದ್ದೀನಿ. ನನ್ಗೆ ಹಿರಿಯರ ಮಾರ್ಗದರ್ಶನ ಬೇಕು, ಗುರು ಹಿರಿಯರ ಮಾರ್ಗದರ್ಶನ ಬೇಕು. ಯಾರು ಸೇವಾಕರ್ತರಿದ್ದಾರೆ, ಉತ್ಸವಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಪ್ರತಿ ವರ್ಷ ಶ್ರದ್ಧೆಯಿಂದ, ಅವರೆಲ್ಲರ ಸಲಹೆಯನ್ನ ತಗೊಂಡು ನಾನು ರಾಜಗೋಪುರದ ಒಂದು ಶಂಕುಸ್ಥಾಪನೆ ಅಥವಾ ಪ್ರಯತ್ನ ಯಶಸ್ವಿ ಆಗ್ಬೇಕು. ಅದು ಒಂದ್ ಕನ್ಸಾಗಿದೆ, ಇಡೀ KGF ನ ಎಲ್ಲರ ಒಂದ್ ಕನ್ಸಾಗಿದೆ. ಅದು ಬಹಳ ವರ್ಷಗಳಿಂದ ಬೇಡಿಕೆ ಕೂಡ ಆಗಿದೆ. ಅದನ್ನ ನಾನು ಜವಾಬ್ದಾರಿಯಿಂದ ಮಾಡ್ಬೇಕು ಅನ್ನುವಂತ ಒಂದು ಸಂಕಲ್ಪ ನಂದಾಗಿದೆ.
ನಮ್ಮ ಜೊತೆಗೆ ಯಾರಾದರೂ ಖಾಸಗಿ ಅವರು ಕೈ ಜೋಡಿಸ್ತಾರೆ?
ಇಲ್ಲ, ಸರ್ಕಾರದಿಂದ ಮುಜರಾಯಿ ಇಲಾಖೆಯಿಂದ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಂದು ರಾಜಗೋಪುರನ ಮಾಡ್ಬೇಕು ಅನ್ನುವಂತ ಸಂಕಲ್ಪ ಮಾಡಿ ಅನುದಾನನ ತಂದು ರಿಲೀಸ್ ಮಾಡಿಕೊಂಡು ನಾನು ಇವತ್ತು ಈ ಮೀಟಿಂಗ್ ನ ಕರೀತಾ ಇರೋದು.
ಇದುವರೆಗೆಲ್ಲ. ಹೌದು ಮೇಡಮ್.
ಅನುದಾನನ ರಿಲೀಸ್ ಮಾಡಿಸ್ಕೊಂಡು.
ಈಗ ತಾವು ತಮ್ಮ ಕಡೆಯಿಂದ 4 ಕೋಟಿಗಳು ಬಿಡುಗಡೆ ಮಾಡ್ತೀರಾ ಅಂತ ಮಾಹಿತಿ ಇದೆ. ಮತ್ತೆ ಯಾರೋ ಖಾಸಗಿ ಅವ್ರು ಕೈ ಜೋಡಿಸೋದು ಗೊತ್ತಿರ್ತದೆ.
ಅನುದಾನ ಎಷ್ಟಾಗತ್ತೆ ಅನ್ನೋದು ಮುಖ್ಯ ಅಲ್ಲ. ರಾಜಗೋಪುರ ಯೋಗ್ಯವಾಗಿ ಆ ನಮ್ಮ ದೇವಸ್ಥಾನಕ್ಕೆ ನಾವು ವಿಶೇಷವಾಗಿ ಭಕ್ತಿ ಶ್ರದ್ಧೆ ಇಟ್ಕೊಂಡು ಬಹಳ ವರ್ಷಗಳ ಕಾಲ, 100 ವರ್ಷಗಳ ಚರಿತ್ರೆ ಇದೆ ಒಂದು ಆಚಾರ ವಿಚಾರದಲ್ಲಿ, ಉತ್ಸವ ಮಾಡುವಂತ ವಿಚಾರದಲ್ಲಿ, ಮತ್ತೆ ಭಕ್ತರು ಬಹಳ ಜನ ಭಕ್ತರಿದ್ದಾರೆ, ಅದಕ್ಕೆ ಒಂದು ಚಿಂತನೆ ಇದೆ, ಆ ರೀತಿ ಮಾಡ್ಬೇಕು ಅನ್ನುವಂತ ಒಂದು ಆಲೋಚನೆ.
ಕನಸು.